ನಮಸ್ಕಾರ ವೀಕ್ಷಕರೇ, ಎಲ್ಲರಿಗೂ Lucky geeta YouTube ಚಾನಲ್ಗೆ ಸ್ವಾಗತ. ನೋಡ್ರಿ, ಇವತ್ತು ನಾವು ಶೇಂಗಾ ಹೋಳಿಗೆ ಮಾಡ್ತಾ ಇದ್ದೀವಿ. ಉತ್ತರ ಕರ್ನಾಟಕದಾಗ ಸಂಕ್ರಾಂತಿ ಭೋಗಿ ಒಳಗೆ ಸ್ಪೆಷಲ್ ಹೋಳಿಗೆ ಮಾಡೇ ಮಾಡ್ತಾರೆ ನೋಡ್ರಿ. ಇದನ್ನು ನಾವು ಇನ್ನೇನು 2 ದಿನ ಇರಬೇಕಾದ್ರನ ತೋರಿಸಿದ್ದೀವಿ ಅಂದ್ರೆ ನೀವು ಒಂದ್ಸತಿ ಟ್ರೈ ಮಾಡಿ ನೋಡ್ರಿ. ಇವತ್ತು ನಾವು ಶೇಂಗಾ ಹೋಳಿಗೆ ಹೆಂಗೆ ಮಾಡೋದು ಅಂತ ಅದರ ವಿಧಿ ವಿಧಾನಗಳು ನೋಡೋಣ ಬನ್ನಿರಿ.
ಈಗ ನೋಡ್ರಿ, ನಾವು ಮೊದಲಿಗೆ ಶೇಂಗಾ ಹೋಳಿಗೆಗೆ ಹಿಟ್ಟು ಮಿದ್ಕೊಳ್ಳೋದು ಹೆಂಗಂತ ನೋಡೋಣ. ಮೈದಾ ಹಿಟ್ಟು ತೊಗೊಂಡಿದ್ದೀನಿ ರೀ ನಾನು. ನೋಡಿರಿ, 1 ಕಪ್ ಮೈದಾ ಹಿಟ್ಟು ತೊಗೊಂಡಿದ್ದೀನಿ ಇದು. ಈಗ ನೋಡ್ರಿ, ಇನ್ನೊಂದು ಕಪ್ ಹಾಕೊಳಕತ್ತೀನಿ. 2 ಕಪ್ ಹಿಟ್ಟು ತೊಗೊಂಡಿದ್ದೀನಿ ರೀ ನಾನೀಗ. ಈಗ ಇದನ್ನು ಜರಡಿ ಹಿಡಿಯೋಣ್ರಿ. ಇದಕ್ಕೊಂದು ಅರ್ಧ ಕಪ್ ರವೆ ಹಾಕೊಳ್ಳೋಣ್ರಿ. ಈಗ ಇದನ್ನು ಸ್ವಲ್ಪ ಡ್ರೈ ಮಿಕ್ಸ್ ಮಾಡ್ಕೊಳ್ಳೋಣ. ಒಂದು ಅರ್ಧ ಟೇಬಲ್ ಸ್ಪೂನ ಉಪ್ಪು ಹಾಕೊಳ್ಳೋಣ್ರಿ ಇದಕ್ಕೆ. ಈಗ ಇದಕ್ಕೆ ಸ್ವಲ್ಪ ಸ್ವಲ್ಪ ನೀರು ಹಾಕ್ಕೊಂಡು ಮಿದ್ಕೊಡ್ರಿ. ಇದನ್ನು ಒಮ್ಮೆಲೆ ಮಿದ್ದಕ್ಕೆ ಹೋಗ್ಬೇಡ್ರಿ. ನೋಡ್ರಿ, ಈ ಥರ ಸ್ವಲ್ಪ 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 ನೀರು ಹಾಕೊಡ್ರಿ. ನೋಡ್ರಿ, ಈ ಥರ ಆಗ್ಯದಲ್ಲ. ಇದನ್ನು ನಾವೀಗ ಒಂದು ಪಾತ್ರೆ ಮುಚ್ಚಿಟ್ಟು ಬಿಡೋಣ್ರಿ. ಇದು ನೋಡ್ರಿ, ಇದನ್ನು ತಗೊಂಡು ಈ ಥರ ಹಾಕಿ ಒಂದು ಮುಚ್ಚಳ ಮುಚ್ಚಿಡೋಣ. ಈಗ ನೋಡ್ರಿ, ನಾವು ಶೇಂಗಾ ಹೋಳಿಗೆ ಮಾಡೋಕೆ ಶೇಂಗಾ ಹೂರ್ಣ ಮಾಡ್ಕೋಬೇಕಲ್ರಿ. ಅದಕ್ಕೆ ನೋಡ್ರಿ ಏನೇನು ಬೇಕಂತ. ಮೊದಲಿಗೆ ನಾವು ಇದು ಶೇಂಗಾ ನೋಡ್ರಿ ಹುರಿದ್ಬಿಟ್ಟು ಸಿಪ್ಪೆ ತೆಗೆದು ಇಟ್ಕೊಂಡಿದ್ದೀವಿ ರೀ. ಈ ಗ್ಲಾಸ್ದಿಂದ 1.5 ಗ್ಲಾಸ್ ನಾನು ಶೇಂಗಾ ತೊಗೊಂಡಿದ್ದೆ ರೀ. ಆಮೇಲೆ ಈ ಕಪ್ಪಿಂದ ಅರ್ಧ ಕಪ್ ಎಳ್ಳು ತೊಗೊಂಡೀನಿ ರೀ. ಇದನ್ನು ಕೂಡ ಹುರ್ಕೊಂಡು ಇಟ್ಕೊಂಡಿದ್ದೀನಿ. ಆಮೇಲೆ ಈ ಕಪ್ಪಿಂದ 1 ಕಪ್ ಬೆಲ್ಲ ತೊಗೊಂಡಿದ್ದೀನಿ ರೀ. ಬೆಲ್ಲ ನೋಡಿಬಿಟ್ಟು ಹಾಕೊಳ್ಳೋಣ ರೀ. ಆಮೇಲೆ ಮತ್ತು ಸ್ವಲ್ಪ ಏಲಕ್ಕಿ ತೊಗೊಂಡ್ರಿ. ಇದನ್ನೆಲ್ಲನೂ ಅದ್ರೊಳಗೆ ಹಾಕಿ ಮಿಕ್ಸ್ ಮಾಡ್ಕೊಳ್ಳೋಣ ರೀ. ಈಗ ನಾವು ಇದನ್ನು ಹೆಂಗೆ ಮಿಕ್ಸ್ ಮಾಡ್ಕೊಳ್ಳೋದು ಅಂತ ನೋಡೋಣ ಬನ್ನಿರಿ. ಈಗ ಇದನ್ನು ಮಿಕ್ಸರ್ ಜಾರಿಗೆ ಹಾಕೊಳ್ಳೋಣ ರೀ. ನೋಡಿರಿ, ನಾನು ಶೇಂಗಾ ಹಾಕೊಳತ್ತೀನಿ. ಸ್ವಲ್ಪ ಎಳ್ಳು ಹಾಕೊಳ್ಳೋಣ ರೀ. ಒಂದು ಅರ್ಧ ಬೆಲ್ಲ ಹಾಕೊಳ್ರಿ, ಮತ್ತೆ ಒಂದು ಸ್ವಲ್ಪ ಆಮೇಲೆ ಹಾಕೊಳ್ಳೋಣ. ಏಲಕ್ಕಿ ಕೂಡ ಸ್ವಲ್ಪ ಹಾಕೊಳ್ರಿ, ಮತ್ತು ಅದ್ರೊಳಗೆ ಒಂದು ಸ್ವಲ್ಪ ಹಾಕೊಳ್ಳೋಣ. ಈಗ ಇದನ್ನು ಮಿಕ್ಸರ್ಗೆ ಹಾಕೊಂಡು ಬರೋಣ ರೀ. ಈಗ ನೋಡ್ರಿ, ಇವಾಗ ಈ ಥರ ಆಗ್ಯದ. ಈಗ ನಾವು ಇದನ್ನೊಂದು ಇದರ ಪಾತ್ರೆಗೆ ಹಾಕೊಳ್ಳೋಣ ರೀ. ಈ ಥರ ಆಗಿರ್ಬೇಕ್ರಿ ನಮ್ದು ಹೂರ್ಣ ಇದು. ನೋಡ್ರಿ, ಈ ಥರ ಆಗ್ಯದ. ಈಗ ಅದನ್ನೂ ಕೂಡ ಮಿಕ್ಸರ್ಗೆ ಹಾಕೊಳ್ಳೋಣ ರೀ ನಾವು.
ಈಗ ಇದನ್ನು ಮಿಕ್ಸರಿಗೆ ಹಾಕೊಂಬರೋಣ್ರಿ ನಾವು. ಇವಾಗ ನೋಡ್ರಿ ಇದು ರೆಡಿ ಆಗ್ಯದ. ಈ ಥರ ಇರ್ಬೇಕ್ರಿ. ಇದನ್ನು ಹಾಕೊಳ್ಳೋಣ ಅದ್ರಾಗ ನಾವು. ಇದು ಹಿಂಗೆ ಒಂದು ಸರ್ತಿ ಡ್ರೈ ಮಿಕ್ಸ್ ಮಾಡ್ಕೋಬೇಡ್ರಿ, ಎರಡು ಕೂಡ್ಲಿ ಅವು. ಎರಡು ಸರ್ತಿ ಹಾಕ್ಕೊಂಡಿದ್ವಲ್ರಿ, ಅದರಲ್ಲಿ ಏನಾದರೂ ಹೆಚ್ಚು ಕಡಿಮೆ ಆಗಿದ್ರೆ ಎರಡು ಮಿಕ್ಸ್ ಆಗಿಬಿಡ್ಲಿ ಇವಾಗಲೇ. ಈಗ ನೋಡ್ರಿ ನಾವು ಒಂದು ಸ್ವಲ್ಪ ಹಾಲು ತೊಗೊಂಡಿದ್ದೀವಿ ರೀ. ಹಾಲು ತೊಗೊಂಡು ಇದನ್ನು ಮಿದ್ಕೊಳತ್ತಿದ್ದೀವಿ. ನಿಮಗೆ ಬೇಡಪ್ಪ ನಮ್ಗೆ ನೀರಲ್ಲೇ ಮಿದ್ಕೋತೀವಿ ಅಂದ್ರೆ ನೀರಲ್ಲೂ ಮಿದ್ಕೋಬೋದು ರೀ. ನೋಡಿರಿ ನಾನೀಗ ಹಾಲಲ್ಲಿ ಮಿದ್ಕೋಬೇಕನ್ನತ್ತಿದ್ದೆ ಇದು. ಸ್ವಲ್ಪ ಸ್ವಲ್ಪ ಹಾಕ್ಕೊಳ್ಬೇಕ್ರಿ. ಇದು ಬೇಗ ಇದು ಆಗಿಬಿಡತ್ತೆ ರೀ, ಇದು ಮೆದ್ದು ಬಿಡತ್ತೆ ರೀ. ಇದು ಸ್ವಲ್ಪ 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 ನೀರು ಹಾಲು ಹಾಕ್ಕೊಂಡು ಮಿದ್ಕೋಬೇಕ್ರಿ, ಒಮ್ಮೆಲೆ ಹಾಕೊಳಕ್ಕೆ ಹೋಗ್ಬೇಡ್ರಿ. ಈಗ ನೋಡ್ರಿ ನಮ್ದು ಈ ಥರ ಆಗ್ಯದ ರೀ. ಈ ಥರ ಉಳ್ಳೆ ಮಾಡ್ಕೊಳ್ಳೋ ಹಂಗೆ ಆಗ್ಬೇಕ್ರಿ ಇದು. ಈ ಥರ ಆಗ್ಬೇಕು ನೋಡ್ರಿ. ಹಿಟ್ಟು ಚೆನ್ನಾಗಿ ಬರ್ತಾವ್ರಿ ಹೋಳಿಗೆನ. ಈಗ ನಾವು ಆಮೇಲೆ ಸ್ವಲ್ಪ ಅದು ನೆನೆಯಕ್ಕೆ ಇಟ್ಟಿದ್ದೀವಿ ರೀ. ನೆನೆದ ಬಳಿಕ ಹಿಟ್ಟು ರೆಡಿ ಮಾಡೋಣ ನಾವು ಹೋಳಿಗೆನ. ಈಗ ನೋಡ್ರಿ ನಮ್ದು ಇದು ಹಿಟ್ಟು ಮತ್ತು ಹೂರ್ಣ ರೆಡಿ ಆಗ್ಯದ ರೀ. ಈಗ ನಾವು ಮಾಡೋದು ಹೆಂಗಂತ ನೋಡೋಣ ಬನ್ನಿರಿ. ಈಗ ನೋಡ್ರಿ ನಾವು ಹಚ್ಚಕ್ಕೆ ಸ್ವಲ್ಪ ಅಕ್ಕಿ ಹಿಟ್ಟು ತೊಗೊಂಡಿದ್ದೀನಿ ರೀ. ಇದು ಅಕ್ಕಿ ಹಿಟ್ಟು ಅದ ರೀ. ಮೈದಾ ಹಿಟ್ಟು ಕೂಡ ತೊಗೊಳ್ಬೋದು ರೀ. ನಾ ಅಕ್ಕಿ ಹಿಟ್ಟಿಂದನೇ ಮಾಡ್ಕೋತೀನಿ ಯಾವಾಗಲೂ ಅಂಥೇಳಿ ಅಕ್ಕಿ ಹಿಟ್ಟು ತೊಗೊಂಡೆ ರೀ. ನೋಡಿರಿ ಇಷ್ಟು ಉಳ್ಳೆ ತೊಗೊಂಡಿದ್ದೀನಿ ನಾನು. ಇದು ಸ್ವಲ್ಪ ಹಿಟ್ಟಲ್ಲಿ ಅದ್ಕೊಂಡು ಈ ಥರ ಈಗ ಸ್ವಲ್ಪ ಲಟ್ಸ್ಕೊಳ್ಳೋಣ ಈ ಥರ. ಈಗ ಇಷ್ಟ ಆಗ್ಯದಲ್ರಿ. ಈಗ ಒಂದು ಉಳ್ಳೆ ತೊಗೊಳ್ಳೋನು. ನೋಡಿರಿ ಇಷ್ಟು ಹೆಚ್ಚಾಯ್ತಲ್ಲ, ಇದನ್ನು ತೆಗೆದು ಬಿಡೋಣ ಈ ಥರ. ಈಗ ಇದನ್ನು ಮತ್ತೆ ಹಿಟ್ಟಲ್ಲಿ ಅದ್ದೋಣ್ರಿ. ಈಗ ಲಟ್ಸಕ್ಕೆ ಸ್ಟಾರ್ಟ್ ಮಾಡೋಣ್ರಿ. ಈಗ ನೋಡ್ರಿ ಇದು ಲಟ್ಸೋದಾಗ್ಯದ. ಹಿಂಗೆ ಮಾಡ್ಕೊಳ್ಬೇಕು ನೋಡ್ರಿ ಒಂದು ಪ್ರತಿಯೊಂದು ಹೋಳಿಗೆನು. ಈಗ ನೋಡ್ರಿ ತವೆ ಕಾದದ ನಮ್ದು. ಈಗ ಹಾಕೊಳ್ಳೋಣ್ರಿ ನಾವು ಒಂದೊಂದು. ನಾನು ಇದು ತಿರುವು ಹಾಕೊಂಡಿದ್ದೀನಿ. ಈ ಥರ ಬೈತಿದೆ ನೋಡ್ರಿ. ಅದು ಬೆಲ್ಲ ಎಲ್ಲ ಕರಗಬೇಕು, ಆ ಥರ ಚೆನ್ನಾಗಿ ಬೇಯಿಸ್ಕೊಡ್ರಿ ಇವೆಲ್ಲ.
ಈಗ ಎರಡನೇದು ನೋಡಿ ಮಾಡತ್ತಿದ್ದೀನಿ ರೀ ನಾನೀಗ. ನೋಡಿರಿ, ಇದೊಂದು ಚೂರು ದೊಡ್ಡದಾಯ್ತಿದ, ಸ್ವಲ್ಪ ಅದು ಉಳ್ಳೆ ದೊಡ್ಡದಿತ್ತು ರೀ. ಈ ಥರ ಮಾಡ್ಕೋಬೇಕ್ರಿ. ಈಗ ನೋಡ್ರಿ, ಇನ್ನೊಂದು ನಿಮ್ಗೆ ಹೆಂಗೆ ತುಂಬ್ಕೊಳ್ಳೋದು ಅಂತ ತೋರಿಸ್ತೀನಿ. ಹೂರ್ಣ ನಾವು ತುಂಬ್ಕೊಳ್ತೀವಲ್ರಿ, ಆವಾಗ ಈ ಮೆಥಡ್ ಒಳಗೂ ಟ್ರೈ ಮಾಡಿರಿ ನೀವು. ಈ ಥರ ಹಿಡ್ಕೊಂಡು ಈ ಹೆಬ್ಬಟ್ಟಿಂದ ಈ ಥರ ಇದು ಕನಕನ ಈ ಥರ ಮ್ಯಾಲೆ ಏರ್ಸ್ಕೊತ ಬನ್ನಿರಿ. ಈಗ ಇದು ಈಸಿ ಮೆಥಡ್ ರೀ ನಮಗಂತೂ, ಬಾಕಿದವ್ರಿಗೆಲ್ಲ ಗೊತ್ತಿಲ್ಲ. ಒಂದೆರಡು ಸತಿ ರೂಢಿ ಆದ ತಕ್ಷಣ ಇದು ಬೇಕು ಆಗಿ ಕೂತ್ಬಿಡ್ತೈತೆ ರೀ ಈ ಥರ ನೋಡಿರಿ. ಈಗ ನೋಡಿರಿ, ಅದನ್ನು ಲಟ್ಟಿಸಿ ತೋರಿಸ್ತೀನಿ ನಿಮ್ಗೆ ಹೆಂಗೆ ಅಂತ. ಈಗ ನೋಡಿರಿ, ಈ ಥರ ಆಗಿದೆ ರೀ. ಇದು ನಮ್ಗೆ ತುಂಬಿ ಮಾಡೋಕ್ಕೂ ಇದು ಈಸಿ ಅನ್ಸತ್ತೆ ರೀ. ಅದು ಸ್ವಲ್ಪ ಲಟ್ಸ್ಕೊಂಡು ತುಂಬೋದು ಅಂದ್ರೆ ಸ್ವಲ್ಪ ಜಾಸ್ತಿ ಟೈಮ್ ಹಿಡಿತೈತೆ ರೀ. ಇದು ಈಸಿ ಆಗತ್ತೆ ನೋಡಿರಿ. ಇನ್ನೊಂದು ಸತಿ ತೋರಿಸ್ಬೇಕಂತೇಳಿ ತೊಗೊಂಡಿದ್ದೆ ನಾನು ನಿಮಗೆ. ನೋಡಿರಿ, ಈ ಥರ ಮಾಡಿಕೊಂಡು ಇದನ್ನು ಜಾಯಿಂಟ್ ಮಾಡ್ಕೋಬೇಕ್ರಿ ಇಲ್ಲಿ. ನೋಡಿರಿ, ಈ ಥರ ಹಿಟ್ಟಲ್ಲಿ ಅದ್ಕೊಂಡು ಸ್ವಲ್ಪ ಈ ಥರ ಹದಳದಿಂದ, ಕೈ ಹದಡ ಇರುತ್ತಲ್ಲ, ಇದರಿಂದ ಹಿಂಗೆ ಮಾಡ್ಕೊಳ್ರಿ ಸ್ವಲ್ಪ. ಆಮೇಲೆ ಹಿಟ್ಟು ಹೂರ್ಣ ಆ ಕಡೆ ಈ ಕಡೆ ಆಗೋದಿಲ್ಲ ಅನ್ನೋದಷ್ಟೇ ರೀ. ಸ್ಟಾರ್ಟ್ ಮಾಡಿರಿ. ನೋಡಿರಿ, ಈ ಥರ ಆಗಿದೆ.
ನೋಡ್ರಿ, ಫೈನಲಿ ನಮ್ಮ ಶೇಂಗಾ ಹೋಳ್ಗೆ ರೆಡಿಯಾಗಿದ್ದಾವ. ನೀವು ಸಂಕ್ರಾಂತಿ ಭೋಗಿ ಸ್ಪೆಷಲ್ಗೆ ಶೇಂಗಾ ಹೋಳ್ಗೆ, ಸಜ್ಜಿ ರೊಟ್ಟಿ, ಜುನ್ಕದ ವಡ ಇದೆಲ್ಲ ಮಾಡೇ ಮಾಡ್ತೀರಲ್ರಿ. ಮಾಡುವಾಗ ನಮ್ದೊಂದು ಸತಿ ವಿಡಿಯೋ ನೋಡಿ ನೀವು ಟ್ರೈ ಮಾಡಿರಿ, ಚೆನ್ನಾಗಿ ಬರ್ತಾವೆ. ಇವತ್ತಿನ ವಿಡಿಯೋ ನಿಮ್ಗೆ ಇಷ್ಟ ಆಗಿದ್ರೆ ಲೈಕ್ ಮಾಡಿರಿ, ಶೇರ್ ಮಾಡಿರಿ, ಸಬ್ಸ್ಕ್ರೈಬ್ ಮಾಡಿರಿ. ಧನ್ಯವಾದಗಳು.